ಸ್ನೇಹಿತರೆ ನಮಸ್ತೆ. ನೀವು ಎಲ್ಲ ರೀತಿಯ ನಾನಾ ಥರದ ಸುದ್ದಿಯನ್ನು ನೋಡ್ತಾ ಇರ್ಬೋದು. 8ನೇ ತಾರೀಕು ರಾತ್ರಿ ಹಾಗೂ ಈ 9ನೇ ತಾರೀಕಿನ ಅರ್ಲಿ ಅವರ್ಸ್, ಅಂದರೆ 12 ಗಂಟೆ ನಂತರ 1 ಗಂಟೆ 2 ಗಂಟೆ ಬಹಳ ಆ್ಯಕ್ಷನ್ ನಡೆದಿರೋ ಒಂದಷ್ಟು ಸುದ್ದಿಯನ್ನು ನೀವು ನೋಡ್ತಾ ಇರ್ಬೋದು. ನಾವು ಕೂಡ ಲೇಟ್ ನೈಟ್ ತನಕ ರಿಪೋರ್ಟ್ ಮಾಡಿದ್ವಿ. ಆದರೆ ಅದಾದಮೇಲೂ ಕೂಡ ಸಿಕ್ಕಾಪಟ್ಟೆ Fake News ಬರ್ತಾ ಇತ್ತು. Fake News ಯಾವ ಲೆವೆಲ್ಗೆ ಅಂತ ಹೇಳಿದ್ರೆ ಎರಡೂ ಸೈಡ್, ಭಾರತೀಯ ಮಾಧ್ಯಮಗಳಲ್ಲೂ ಕೂಡ ಅಷ್ಟೇ, ಪಾಕಿ ಮಾಧ್ಯಮಗಳಲ್ಲೂ ಕೂಡ ಅಷ್ಟೇ, ಅವ್ರು ನಮ್ಮ ವಿರುದ್ಧ, ನಮ್ಮಲ್ಲಿ ಅವ್ರ ವಿರುದ್ಧ, hell lot of fake news. ಹಾಗಾಗಿ ನಾವು ಒಂದು ಸ್ವಲ್ಪ ವೆಯ್ಟ್ ಮಾಡಿ ನೋಡೋಣ ಅಂತ ನಿಮಗೆ ನಮ್ಮಲ್ಲಿ ಆ ಇನ್ಫಾರ್ಮೇಷನ್ ಎಲ್ಲವೂ ಕೂಡ ರೆಡಿ ಇದ್ದರೂ ಕೂಡ ಮೂಲಗಳ ಮಾಹಿತಿ ಉಲ್ಲೇಖಿಸಿ ಎಲ್ಲ ಏನು ತೋರಿಸ್ತಾ ಇದ್ರು ಅದು ನಮ್ಮ ಹತ್ರನೂ ಕೂಡ ಇತ್ತು. ಆದರೂ ಕೂಡ ನಾವು ವೆಯ್ಟ್ ಮಾಡಿದ್ವಿ. ವಿಶೇಷವಾಗಿ ಸ್ನೇಹಿತರೆ, ಯುದ್ಧದಂತಹ ಸಂದರ್ಭದಲ್ಲಿ ಅಥವಾ ಈ ಶತ್ರುಗಳೊಂದಿಗೆ ಕಾನ್ಫ್ಲಿಕ್ಟ್ನ ಸಂದರ್ಭದಲ್ಲಿ ಅಸಲಿ ಸುದ್ದಿ ಎಷ್ಟು ಇಂಪಾರ್ಟೆಂಟೋ ಈ Fake News ಅಷ್ಟೇ ಡ್ಯಾಮೇಜಿಂಗ್ ಕೂಡ ಹೌದು. ಅದು ಯುದ್ಧವನ್ನು ಎಸ್ಕಲೇಟ್ ಮಾಡೋಕೆ, ಜನರಲ್ಲಿ ಆತಂಕ ಹೆಚ್ಚಿಸೋಕೆ, ವಾತಾವರಣ ಹಾಳು ಮಾಡೋಕೆ ಎಲ್ಲ ರೀತಿಯಲ್ಲೂ ಕಾಂಟ್ರಿಬ್ಯೂಟ್ ಮಾಡ್ಬೋದು. ಏನಾಯಿತು ಅಂತ ನೋಡ್ತಾ ಬರೋಣ. 8ನೇ ತಾರೀಕು ನೈಟ್ 7:30 8 ಗಂಟೆ ಸುಮಾರಿಗೆ Jammu ಏರ್ಪೋರ್ಟ್, ಅಲ್ಲಿ ಏರ್ ಸ್ಟ್ರಿಪ್ ಇದೆ, ಒಂದು ಚಿಕ್ಕ ಏರ್ಪೋರ್ಟ್ ಇದೆ Jammu ನಲ್ಲಿ. ಅದು LOCಯಿಂದ 14 ಕಿಲೋಮೀಟರ್ ಅಷ್ಟೇ ದೂರದಲ್ಲಿದೆ, ಹತ್ತಿರದಲ್ಲಿದೆ. ಸೊ ಅಲ್ಲಿಂದಲೇ ಈಸಿಯಾಗಿ ಅವರು ಟಾರ್ಗೆಟ್ ಮಾಡ್ಬೋದು. ಆದರೆ ಕೇವಲ ಶೆಲ್ಲಿಂಗ್ ಮಾಡೋದು ಮಾತ್ರ ಅಲ್ಲದೆ, ಶೆಲ್ಲಿಂಗ್ ಹೆವಿ ಆಗ್ತಾಯಿತ್ತು ಬಾರ್ಡರ್ ಉದ್ದಕ್ಕೂ. ಅವರು ದೊಡ್ಡ ಪ್ರಮಾಣದಲ್ಲಿ ಕ್ಷಿಪಣಿಗಳು ಮತ್ತು ಕಾಮಿಕಾಜೆ ಡ್ರೋನ್ಗಳು, ಆತ್ಮಾಹುತಿ ಡ್ರೋನ್ಗಳ ಮಳೆಯನ್ನು ಸುರಿಸಿದ್ರು ಆ ಕಡೆಗೆ. ಅದನ್ನು ಭಾರತದ ಏರ್ ಡಿಫೆನ್ಸ್ ಸಿಸ್ಟಮ್ S-400 S-400 ಅಂತ ಎಲ್ಲದಕ್ಕೂ ಅದೇ ಹೆಸರನ್ನು ತಗೊಳ್ಳಾಗ್ತಾ ಇದೆ. ಸ್ನೇಹಿತರೆ, S-400 ಮಾತ್ರ ಅಲ್ಲ, ನಾವು ರಿಪೀಟೆಡ್ಲಿ ಹೇಳ್ತಾ ಇದ್ದೀವಿ, ಭಾರತದ ಹತ್ರ multi layer air defence system ಇದೆ. ಬರುವಂಥ ಸಣ್ಣ ಪುಟ್ಟ ಪುಡಿ ಸಣ್ಣ ಸಣ್ಣ ರಾಕೆಟ್ಗೆ ಕಮ್ಮಿ ರೇಟ್ನ ಈ ಕೆಲವು ಲಕ್ಷ ಅಷ್ಟೇ ಬೆಲೆ ಬಾಳೋ ಸಣ್ಣ ಪುಟ್ಟ ಡ್ರೋನ್ಗಳಿಗೂ ದುಬಾರಿ S-400 fire ಮಾಡೋದಿಲ್ಲ. ಕಾಲಿಗೆ ಮುಳ್ಳು ಹೊಕ್ಕಿದಾಗ ನಾವು ಸುತ್ತಿಗೆ ತಗೊಂಡು ಅಥವಾ ಕೊಡ್ಲಿ ತಗೊಂಡು ಕಡ್ದು ಓಪನ್ ಮಾಡಲ್ಲಲ್ವಾ, ಸಣ್ಣ ಸೂಜಿಲೇ ಅದನ್ನು ಓಪನ್ ಮಾಡ್ತೀವಲ್ವಾ. So multi layer air defence system ಇದೆ. ದೊಡ್ಡ ಫೈಟರ್ ಜೆಟ್, ದೊಡ್ಡ ರಾಕೆಟ್ಸ್ ಬಂದಾಗ S-400, Akash air defence system ಇದೆ, ಆಕಾಶ್ ತೀರ್ ಅಂತ ಇದೆ ನಮ್ಮ ಹತ್ರ, ಹಾಗೆ ಬ್ಯಾರಾಕ್ ಇದೆ, ಸ್ಪೈಡರ್ ಇದೆ, multi layer air defence system ಇದೆ, ಇನ್ನೂ ಹಲವಾರಿದ್ದಾವೆ. ಸೊ ಅದು ಇಂಟಿಗ್ರೇಟೆಡ್ ಏರ್ ಡಿಫೆನ್ಸ್ ಸಿಸ್ಟಮ್ ಆಗಿ ಕೆಲಸ ಮಾಡುತ್ತೆ. ಇಡೀ ದೇಶದ ವಾಯು ಪ್ರದೇಶಕ್ಕೆ ರಕ್ಷಣೆ ಕೊಡೋಕೆ ಇಂಟಿಗ್ರೇಟ್ ಮಾಡಲಾಗಿದೆ. ಎಲ್ಲೇ ಥ್ರೆಟ್ ಮೇಲಕ್ಕೆ ನಮ್ಮ ಕಡೆ ಹಾರು ಬರೋಕ್ಕೆ ಶುರು ಆದರೂ ಕೂಡ ಪತ್ತೆ ಹಚ್ಚುತ್ತಾರೆ, ಆ ಥ್ರೆಟ್ ಯಾವುದಂತ ಗುರುತಿಸ್ತಾರೆ, ಅದಕ್ಕೆ ಯಾವುದರಿಂದ ರೆಸ್ಪಾಂಡ್ ಮಾಡಬೇಕು ಅದನ್ನು ಮಾಡ್ತಾರೆ. ಅದನ್ನು ಮಾಡಿ ನಮ್ಮ ಕಡೆಗೆ ಬಂದ ಎಲ್ಲ ಥ್ರೆಟ್ಗಳನ್ನು ಹೊಡೆದು ಹಾಕಲಾಗಿದೆ. Pakistan ದಲ್ಲಿ ಹೋಗಿ ಹೋಗಿ ಬಿದ್ದು ಢಮ ಢಮಾರ್ ಅಂತ ಎಲ್ಲ ಕಡೆ ಬೆಂಕಿ ಹೊಗೆ ಹೇಳ್ತಿದ್ವಲ್ಲ, ಆ ಥರ ನಮ್ಮಲ್ಲಿ ಎಲ್ಲೂ ಆಗಿಲ್ಲ. ಕೇವಲ Jammu ನಲ್ಲಿ ಒಂದು ಜಾಗದಲ್ಲಿ ಮಾತ್ರ ನೆಲಕ್ಕೆ ಬಿದ್ದಿತ್ತು. ಅದರಿಂದಲೂ ದೊಡ್ಡ ಪ್ರಮಾಣದ ಇನ್ಫ್ರಾಸ್ಟ್ರಕ್ಚರ್ ಡ್ಯಾಮೇಜ್ ಆಗಿಲ್ಲ ಅಂತ ರಕ್ಷಣಾ ಇಲಾಖೆನೇ ಪೋಸ್ಟ್ ಹಾಕಿ ಕ್ಲಾರಿಫಿಕೇಶನ್ ಕೊಟ್ಟಿದೆ. ಆಲ್ಮೋಸ್ಟ್ ಎಲ್ಲವನ್ನ ಹೊಡೆದು ಹಾಕಿದ್ದೀವಿ. ಅವರು Jammu ಭಾಗದಲ್ಲಿ ಅಟ್ಯಾಕ್ ಮಾಡೋಕೆ ಟ್ರೈ ಮಾಡಿದ್ರು ನಾರ್ತ್ನಲ್ಲಿ, ನಾವು ಅದನ್ನೆಲ್ಲ ಹೊಡೆದು ಹಾಕಿದ್ದೀವಿ ಅಂತ ಡಿಫೆನ್ಸ್ ಮಿನಿಸ್ಟರ್ ಹೇಳಿದ್ದಾರೆ. ತಕ್ಕ ತಿರುಗೇಟನ್ನು ನಾವು ಅವ್ರಿಗೆ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಆಮೇಲೆ IPL match ನಡೀತಾ ಇತ್ತು, ನೀವು ಗೊತ್ತಿರ್ಬೋದು, ನಾವು ನೈಟ್ ರಿಪೋರ್ಟಲ್ಲೂ ಕೂಡ ಹೇಳಿದ್ದೀವಿ. ಹಿಮಾಚಲ ಪ್ರದೇಶದಲ್ಲಿ ಡೆಲ್ಲಿ ವರ್ಸಸ್ ಪಂಜಾಬ್ ಮ್ಯಾಚ್ ನಡೀತಾ ಇತ್ತು. ಅರ್ಧಕ್ಕೆ ಅದನ್ನು ಹಾಲ್ಟ್ ಮಾಡಲಾಯಿತು, ಯಾಕಂದರೆ ಅಲ್ಲೂ ಕೂಡ ಅದು ಹತ್ತಿರ ಇರೋದ್ರಿಂದ. ಇದು ಭಾರತದ ಕುತ್ತಿಗೆ ಪ್ರದೇಶ ಆದಮೇಲೆ ನೆಕ್ಸ್ಟ್ ಕಾಶ್ಮೀರದ ಕಡೆ ಹಿಂಗೆ ದೊಡ್ಡ ಆಗ್ತಾ ಹೋಗುತ್ತಲ್ಲ, ಈ ನೆಕ್ ಹತ್ರ ನ್ಯಾರೋ ಆಗುತ್ತಲ್ಲ ಭಾರತ, ಅಲ್ಲಿ ಕುತ್ತಿಗೆ ಹತ್ರ ಇರುವಂಥ ಜಾಗ ನೀವು ಮ್ಯಾಪ್ನಲ್ಲೂ ಕೂಡ ನೋಡ್ತಾ ಇದ್ದೀರಿ. ಈ ಹಿಮಾಚಲ ಪ್ರದೇಶದ ಧರ್ಮಶಾಲಾ, ಅದು Pakistan ಕ್ಕೆ 100 ಚಿಲ್ಲರೆ ಕಿಲೋಮೀಟರ್ ಅಷ್ಟೇ ದೂರದಲ್ಲಿರೋದು ಬಾರ್ಡರ್ಗೆ. ಪಠಾಣ್ಕೋಟ್ ವಾಯುನೆಲೆಗೆ ಅದು 75 ಕಿಲೋಮೀಟರ್ 80 ಕಿಲೋಮೀಟರ್ ಅಷ್ಟೇ ದೂರದಲ್ಲಿರೋದು. ಹಾಗಾಗಿ ಅದು ಸ್ವಲ್ಪ ಸೆನ್ಸಿಟಿವ್ ಆಗಿರೋದ್ರಿಂದ ಅಲ್ಲೇನು ಬಹಳ ದಾಳಿ ಏನಾಗಿರಲಿಲ್ಲ, ಆದರೂ ಕೂಡ ಕ್ಯಾನ್ಸಲ್ ಮಾಡಲಾಯಿತು. ಅಲ್ಲಿಂದ ಆಟಗಾರರನ್ನ ಸೇಫ್ ಜಾಗಕ್ಕೆ ಮೂವ್ ಮಾಡಲಾಯಿತು, ಪ್ರೇಕ್ಷಕರನ್ನು ಕೂಡ ಮಧ್ಯಕ್ಕೆ ಕಳಿಸಲಾಯಿತು. ಇಷ್ಟ ಆದ ನಂತರ ಸಿಕ್ಕಾಪಟ್ಟೆ ಸುದ್ದಿ ಬಂದಿದೆ. ಪಾಕ್ನ ಒಂದು F-16 ಮತ್ತು JF-17ಗಳನ್ನು ಹೊಡೆದು ಹಾಕಲಾಯಿತು ಅಂತ ಸುದ್ದಿ ಬಂತು. ಅದಾಗ್ತಿದ್ದ ಹಾಗೆ Pakistan ದ ಸೇನಾಧಿಕಾರಿಗಳೇ ಮುಂದೆ ಬಂದು ಒಪ್ಕೊಂಡಿರೋ ರೀತಿ ಒಂದು ವಿಡಿಯೋ ಕೂಡ ಹರಿದು ಬಂತು. ಆ ವಿಡಿಯೋ ಆಮೇಲೆ ಅದು AI generated ಅಂತ ಗೊತ್ತಾಯಿತು. ಅದು AI generated ಅಂತ ಗೊತ್ತಾದರೂ ಕೂಡ ಇನ್ನು ಭಾರತ ಸರ್ಕಾರದಿಂದ ಅಫಿಷಿಯಲ್ ಕನ್ಫರ್ಮೇಷನ್ ಬಂದಿಲ್ಲ ಅಂದರೂ ಕೂಡ ನಾವು ಫೈಟರ್ ಜೆಟ್ಗಳನ್ನು ಹೊಡೆದು ಹಾಕಿರೋದು ಹೌದು ಅಂತ ಭದ್ರತಾ ಮೂಲಗಳು ಮಲ್ಟಿಪಲ್ ಸೋರ್ಸಸ್ ಕನ್ಫರ್ಮ್ ಮಾಡಿದ್ದಾವೆ ಅಂತ ರಾಷ್ಟ್ರೀಯ ಮಾಧ್ಯಮಗಳು ರಿಪೋರ್ಟ್ ಮಾಡ್ತಾ ಇದ್ದಾವೆ. ಸೊ ರಕ್ಷಣಾ ತಜ್ಞರು ಕೂಡ ಸುಮಾರು ಜನ ಕಾಮೆಂಟೇಟರ್ಸ್ ಕೂಡ ಹೇಳ್ತಾ ಇದ್ದಾರೆ, ಇಲ್ಲ ಇದನ್ನು ಅಫಿಷಿಯಲ್ ಕನ್ಫರ್ಮೇಷನ್ ಬರದೇ ಇರ್ಬೋದು, ಬಟ್ ಮಲ್ಟಿಪಲ್ ಸೋರ್ಸಸ್ಸಿಂದ 3 ಪಾಕ್ ಫೈಟರ್ಗಳನ್ನು ಹೊಡೆದು ಹಾಕಿರೋದು ಹೌದು ಅನ್ನೋದು ಕನ್ಫರ್ಮ್ ಆಗ್ತಾ ಇದೆ ಅಂತ ಹೇಳಿದ್ದಾರೆ. ನೋಡಬೇಕು ಇದ್ರ ಬಗ್ಗೆ ಇನ್ನೇನು ಡೀಟೇಲ್ಸ್ ಎಮರ್ಜ್ ಆಗುತ್ತೆ ಅಂತ. ಅದಾದಮೇಲೆ ಸ್ನೇಹಿತರೆ, ಬ್ಲ್ಯಾಕ್ಔಟ್ ಮಾಡಲಾಯಿತು ಕಾಶ್ಮೀರದಿಂದ ಗುಜರಾತ್ ತನಕ ಬಾರ್ಡರ್ನ ಉದ್ದಕ್ಕೂ ಕೂಡ. ನಿಮಗೆ ಕಾಶ್ಮೀರದ ಎಲ್ಲ ಪ್ರಮುಖ ಸ್ಥಳಗಳು, ಎಲ್ಲ ಬಾರ್ಡರ್ ಡಿಸ್ಟ್ರಿಕ್ಟ್ಸ್, ಆಮೇಲೆ ಪಂಜಾಬ್ನಲ್ಲಿ ಮೊಹಾಲಿ, ಪಠಾಣ್ಕೋಟ್, ಆಮೇಲೆ ನಿಮಗೆ ಈ ಚಂಡೀಗಢ, ಆಮೇಲೆ ಜೈಸಲ್ಮೇರ್, ಬಿಕಾನೇರ್, ಗುಜರಾತ್ನ ಬಾರ್ಡರ್ ಡಿಸ್ಟ್ರಿಕ್ಟ್ಸ್ ಎಲ್ಲ ಕಡೆ ಬ್ಲ್ಯಾಕ್ಔಟ್ ಮಾಡಲಾಯಿತು. ಬ್ಲ್ಯಾಕ್ಔಟ್ ಮಾಡಿ ಪಾಕ್ ಕಡೆಯಿಂದ ಬರ್ತಾ ಇದ್ದ ದಾಳಿಯನ್ನು ಎದುರಿಸಲಿಕ್ಕೆ ನಮ್ಮ ಏರ್ ಡಿಫೆನ್ಸ್ ಸಿಸ್ಟಮನ್ನು ಆ್ಯಕ್ಟಿವೇಟ್ ಮಾಡಲಾಯಿತು. ಅದಾದಮೇಲೆ ಜೈಸಲ್ಮೇರ್ನಲ್ಲೂ ಕೂಡ ಬೆಳಗಿನ ಜಾವವೂ ಪಾಕ್ ಒಳನುಗ್ಗೋಕೆ ಟ್ರೈ ಮಾಡ್ತು. ಡ್ರೋನ್ಗಳ ಮೂಲಕ, ಕ್ಷಿಪಣಿಗಳ ಮೂಲಕ ಅದನ್ನು ಹೊಡೆದು ಹಾಕಲಾಗಿದೆ ಅನ್ನೋ ಮಾಹಿತಿ ಬರ್ತಾ ಇದೆ. ಇದಿಷ್ಟು ಒಂದು ವಿಚಾರ ಆಯಿತು. ಆದರೆ ಭಾರತ ಯಾವ ರೀತಿ ದಾಳಿ ಮಾಡಿದೆ Pakistan ದ ಮೇಲೆ, ಅವರು ಎಸ್ಕಲೇಟ್ ಮಾಡಿದಾರಲ್ಲ, ಬರಬೇಡಿ ನಮ್ಮ ಸುದ್ದಿಗೆ, ನೀವು ಮಾಡಿದ್ದಕ್ಕೆ, ಉಗ್ರ ದಾಳಿ ಮಾಡಿದ್ದಕ್ಕೆ ನಾವು ಹೊಡೆದಿದ್ವಿ, ಮತ್ತೆ ನೈಟ್ ಬಂದ್ರಿ, ಮತ್ತೆ ನಾವು ನಿಮಗೆ ವಾಪಸ್ ಬಂದು ಅಲ್ಲಿ ನಿಮ್ಮ ಏರ್ ಡಿಫೆನ್ಸ್ ಸಿಸ್ಟಮ್ ಎಲ್ಲ ನಾಶಗೊಳಿಸಿದ್ವಿ, ಮತ್ತೆ ಬರಬೇಡಿ, ಇಲ್ಲಿಗೆ ನಿಲ್ಲಿಸಿ ಅಂತ ನಾವು ಹೇಳಿದ್ವಿ, ಬಂದರೆ ಜಾಸ್ತಿ ಫೋರ್ಸ್ನಲ್ಲೇ ಹೊಡಿತೀವಿ ಅಂತ ನಾವು ಹೇಳಿದ್ವಿ ಅವರಿಗೆ. ಸೊ Pakistan ಸುಮ್ಮನಿರಬೇಕಾಗಿತ್ತು, ಅವ್ರು ಸುಮ್ಮನೆ ಆಗಿರಲಿಲ್ಲ. ಮತ್ತೆ ಅವರು Jammu ಮೇಲೆಲ್ಲ ದಾಳಿ ಮಾಡಿರೋದ್ರಿಂದ ಭಾರತಕ್ಕೆ ನುಗ್ಗೋಕೆ ಅಗೇನ್ ನೈಟ್ 8ನೇ ತಾರೀಕು ನೈಟ್ ಕೂಡ ಪ್ರಯತ್ನ ಪಟ್ಟಿರೋದ್ರಿಂದ ಭಾರತ ತಿರುಗೇಟನ್ನು ಕೊಟ್ಟಿದೆ. ಯಾವ ರೀತಿ ತಿರುಗೇಟು ಕೊಟ್ಟಿದೆ ಇನ್ನೂ ಕೂಡ ಅದ್ರ ಬಗ್ಗೆ ಸ್ಪಷ್ಟ ಚಿತ್ರಣ ಇಲ್ಲ. ಆದರೆ Lahore ಮೇಲೆ ದಾಳಿಯಾಗಿರೋದು ಖಚಿತ ಅಂತ ಮಾಹಿತಿ ಬರ್ತಾ ಇದೆ. ಅದನ್ನು ಹೊರತುಪಡಿಸಿ ಭಾರತ ನೇವಿಯನ್ನು ಕಳಿಸ್ಬಿಟ್ಟಿದೆ. ನೇವಿಯನ್ನು ಕಳಿಸಿ Karachi ಬಂದರನ್ನು ಪೂರ್ತಿ ಧ್ವಂಸಗೊಳಿಸ್ಬಿಟ್ಟಿದೆ. ಆಮೇಲೆ ಬಲೂಚಿಸ್ತಾನದ ಕ್ವೆಟ್ಟಾದಲ್ಲಿ ದಾಳಿಯಾಗಿದೆ. ಇಸ್ಲಾಮಾಬಾದ್ಗೆ ಭಾರತ ಮುತ್ತಿಗೆ ಹಾಕಿದೆ. ಅಸೀಂ Munir ಬಂಧನ ಆಗೋಗಿದೆ. ಹೊಸ ಸೇನಾ ಮುಖ್ಯಸ್ಥರು ಬಂದುಬಿಟ್ಟಿದ್ದಾರೆ. ಅದಾದಮೇಲೆ ಪಾಕ್ ಪ್ರಧಾನಿ Shahbaz ಶರೀಫ್ ಮನೆ ಪಕ್ಕದಲ್ಲೇ ಸ್ಫೋಟಕ ಹಾಕಲಾಗಿದೆ. ಬಂಕರ್ಗೆ ಹೋಗಿ ಅಡಗಿ ಕೂತ್ಕೊಂಡಿದ್ದಾರೆ. ಸೌದಿ ಅರೇಬಿಯಾಗೆ ಹಾರ್ಬಿಟ್ಟಿದ್ದಾರೆ ಪಾಕ್ ಪ್ರಧಾನಿ. ಈ ರೀತಿ ಎಲ್ಲ ಸುದ್ದಿಯನ್ನು ನೀವು ನೋಡಿರ್ಬೋದು. ಇದು ಯಾವುದು ಖಚಿತ ಮಾಹಿತಿ ಅಲ್ಲ.
ಇದರಲ್ಲಿ ಸಿಕ್ಕಾಪಟ್ಟೆ ಊಹಾಪೋಹ ಇದೆ. ಹಾಗಾಗಿ ಕೇರ್ಫುಲ್ ಆಗಿರಿ ಸ್ನೇಹಿತರೆ, ಯಾವುದನ್ನು ನಂಬುವ ಮುಂಚೆ. ಅದಾದಮೇಲೆ ಸ್ನೇಹಿತರೆ, ಅಮೆರಿಕದಿಂದ ಬ್ರೇಕಿಂಗ್ ನ್ಯೂಸ್ ಬಂತು. ಅಮೆರಿಕ ಕ್ಲಿಯರ್ ಕಟ್ಟಾಗಿ ಹೇಳಿದೆ, ನಮಗೆ ಸಂಬಂಧ ಇಲ್ಲ, ಇದರಲ್ಲಿ ನಾವು ಇಂಟರ್ಫಿಯರ್ ಆಗಲ್ಲ, it is none of our business ಅಂತ ಹೇಳಿದೆ. JD Vance America ಉಪಾಧ್ಯಕ್ಷರ ಖುದ್ದಾಗಿ ಹೇಳಿದ್ದಾರೆ, ಈ ಗಲಾಟೆ ಭಾರತ ಮತ್ತು Pakistan ಕ್ಕೆ ಬಿಟ್ಟ ವಿಚಾರ, ನಾವು ಮಧ್ಯಪ್ರವೇಶ ಮಾಡಿ ನಿಲ್ಲಿಸಿ ನಿಲ್ಲಿಸಿ ಅಂತ ಹೇಳೋದಿಲ್ಲ, ಶಾಂತಿಯಿಂದ ಇರಿ ಅಂತಷ್ಟು ಹೇಳ್ಬೋದು, ತಡೆಯೋಕ್ಕೆ ನಾವು ಯಾವುದೇ ಬಲಪ್ರಯೋಗ ಮಾಡೋದಿಲ್ಲ ಅಂತ ಹೇಳಿದೆ. ಈ ಮೂಲಕ Pakistan ವನ್ನು ಕಾಪಾಡೋಕೆ ಯಾರೂ ಇಲ್ಲ ಅನ್ನೋ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಚೀನಾ ಕೂಡ ಇದು ಎರಡು ದೇಶಗಳ ನಡುವಿನ ವಿಚಾರ ಅಂತ ಹೇಳಿದೆ. ಯಾವ ಯುದ್ಧ ವಿಮಾನ ಯೂಸ್ ಮಾಡಿದ್ದಾರೆ ಗೊತ್ತಾ ಕೇಳಿದಕ್ಕೆ ನಮಗೆ ಅದ್ರ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ ಅಂತ ಚೀನಾ ಹೇಳಿತ್ತು ನಿನ್ನೆ. ಹಾಗಾಗಿ ಈ ವಿಚಾರದಲ್ಲಿ ಅಸೀಂ Munir ಒಂದು ರೀತಿ ಈಗ ಅಹಂಕಾರಕ್ಕೆ ಪೆಟ್ಟು ಬಿದ್ದ ಮನುಷ್ಯನ ಥರ ಬಿಹೇವ್ ಮಾಡ್ತಿರೋದ್ರಿಂದ ಭಾರತ ಏನು ಮಾಡುತ್ತೆ, ಅದಕ್ಕೆ ನಾವು ಪ್ರತಿಕ್ರಿಯೆ ಕೊಡಲೇಬೇಕು, ಇಲ್ಲಾಂದರೆ ಮರ್ಯಾದೆ ಪ್ರಶ್ನೆ ಅನ್ನೋ ರೀತಿಲಿ, ಮರ್ಯಾದೆ ಪ್ರಶ್ನೆ ಅಲ್ಲ, ಪ್ರತಿಕ್ರಿಯೆ ಕೊಟ್ಟಿಲ್ಲ ಅಂದರೆ ಆತ ಉಳಿಯೋದಿಲ್ಲ ಅಲ್ಲಿ, ಪ್ರತಿಕ್ರಿಯೆ ಕೊಟ್ಟರೂ ಭಾರತ ಬಿಡೋದಿಲ್ಲ. ಆ ರೀತಿ ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ Munir ತನ್ನಂತಾನು ಮತ್ತು Pakistan ವನ್ನು ಸಿಕ್ ಹಾಕಿಸಿದ್ದಾನೆ ಮುಲ್ಲಾ ಜನರಲ್. ಹೀಗಾಗಿ ಇದು ಎಸ್ಕಲೇಟ್ ಆಗ್ತಾನೆ ಹೋಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಅಫಿಷಿಯಲ್ ಪ್ರೆಸ್ ಕಾನ್ಫರೆನ್ಸ್ ಅನ್ನ ಭಾರತ ಫಸ್ಟ್ ಹಾಫ್ನಲ್ಲಿ ಮಾಡೋ ನಿರೀಕ್ಷೆ ಇದೆ. Back to back high level defence ಮೀಟಿಂಗ್ಗಳೆಲ್ಲ ನಡೀತಾ ಇದ್ದಾವೆ ಸ್ನೇಹಿತರೆ. ಹಾಗಾಗಿ ಸ್ನೇಹಿತರೆ, ಇನ್ಫಾರ್ಮೇಷನ್ ಎಲ್ಲೇ ನೋಡಿದ್ರು ಕೂಡ ಸ್ವಲ್ಪ ತಾರ್ಕಿಕವಾಗಿ ನೋಡಿಕೊಂಡು, ನೀವು ತುಂಬ ನಂಬಲರ್ಹ ಮೂಲಗಳಿಂದ ನೋಡ್ತಾ ಇದ್ರೂ ಕೂಡ ಒಂದು ಸ್ವಲ್ಪ ನಂಬೋಕ್ಕಿಂತ ಮುಂಚೆ ಎರಡು ಸಲ ಯೋಚನೆ ಮಾಡಿ, ಡಬಲ್ ಚೆಕ್ ಮಾಡಿಕೊಂಡು ಬಿಲೀವ್ ಮಾಡಿ, ಆತಂಕಕ್ಕೊಳಗಾಗಬೇಡಿ ಅನ್ನೋದು ನಿಮ್ಮಲ್ಲಿ ನಮ್ಮ ಮನವಿ. ಯಾಕಂದರೆ ಒಂದು ರಾಷ್ಟ್ರಮಟ್ಟದ ಪ್ರತಿಷ್ಠಿತ ಮಾಧ್ಯಮದಲ್ಲಿ ನಾವು ನೋಡ್ತಾ ಇದ್ವಿ, ಪ್ರತಿಷ್ಠಿತ ಮಾಧ್ಯಮ ರಾಷ್ಟ್ರಮಟ್ಟದ್ದು, ಅದರದ್ದು ಬಿಸ್ನೆಸ್ ಚಾನಲ್ ಕೂಡ ಇದೆ ಸಪ್ರೇಟು, ಅದು ಕೂಡ ರಾಷ್ಟ್ರಮಟ್ಟದ್ದೇ. ಅದರಲ್ಲಿ Pakistan ದ economic affairs division government of Pakistan ಅಂತ ಒಂದು Twitter handle, X handle, X account, ಅದರಲ್ಲೊಂದು ಪೋಸ್ಟು, ನಮ್ಮ ಶತ್ರು ದಾಳಿಯಿಂದ ತುಂಬ ಡ್ಯಾಮೇಜ್ ಆಗಿಬಿಟ್ಟಿದೆ, ಸ್ಟಾಕ್ಸ್ ಎಲ್ಲ ಬಿದ್ದು ಹೋಗಿದೆ, ಆಲ್ರೆಡಿ ನಮ್ಮ ಹತ್ರ ದುಡ್ಡಿಲ್ಲ, ಇನ್ಫ್ರಾಸ್ಟ್ರಕ್ಚರ್ ಲಾಸ್ ಆಗಿದೆ, ನಮಗೆ ಜಾಗತಿಕವಾಗಿ ಸಹಾಯ ಬೇಕು, ಇನ್ನಷ್ಟು ಲೋನ್ ಬೇಕು ನಮಗೆ ಕೊಡಿ, ಗ್ಲೋಬಲ್ ಸಪೋರ್ಟ್ ಬರಲಿ ನಮಗೆ, ಇದನ್ನು ಡಿಎಸ್ಕಲೇಟ್ ಮಾಡಿ, ಅಂದರೆ ಉದ್ವಿಗ್ನತೆ ಕಮ್ಮಿಗೊಳಿಸಿ ಅಂತ ಹೇಳಿ ಪೋಸ್ಟ್ ಹಾಕಿ, ಕೆಳಗಡೆ ವರ್ಲ್ಡ್ ಬ್ಯಾಂಕ್ ಅಂತ ಹಾಕಿ ಟ್ಯಾಗ್ ಮಾಡಿದ್ದು ನೋಡಿ, ಏನೇನಂತ ವರ್ಲ್ಡ್ ಬ್ಯಾಂಕ್ ಅಂತ ಟ್ಯಾಗ್ ಮಾಡಿ, ಅದಾದಮೇಲೆ ಹ್ಯಾಶ್ ಟ್ಯಾಗ್ಸ್ ಏನಿದೆ ಗೊತ್ತಾ ಅದರಲ್ಲಿ, Pakistan ಜಿಂದಾಬಾದ್ ಒಂದು, ಅದಾದಮೇಲೆ India Pakistan ವಾರ್ ಅಂತ ಇನ್ನೊಂದು ಹ್ಯಾಶ್ ಟ್ಯಾಗು. ಒಂದು ಯಾವುದೇ ಜವಾಬ್ದಾರಿಯುತ ರಾಷ್ಟ್ರದ ಒಂದು ಇದರಲ್ಲಿ ಸೋಷಿಯಲ್ ಮೀಡಿಯಾ ಹ್ಯಾಂಡಲಲ್ಲಿ ಇನ್ನೂ ಅಫಿಷಿಯಲ್ ಆಗಿ ಯುದ್ಧ ಘೋಷಣೆ ಆಗದೇ ಇರೋ ಟೈಮ್ನಲ್ಲಿ, ಈ ಸಂಘರ್ಷ ಶುರುವಾಗ್ತಿರೋ ಬಿಲ್ಡಪ್ ಆಗ್ತಿರೋ ಟೈಮ್ನಲ್ಲಿ ಹಂಗೆ ಡಿಕ್ಲೇರ್ ಮಾಡ್ಕೊಂಡ್ಬಿಡ್ತಾರಾ, India Pakistan ವಾರ್ ಅಂತ ಡಿಕ್ಲೇರ್ ಮಾಡ್ಕೊಂಡ್ಬಿಡ್ತಾರಾ? ಅದಾದಮೇಲೆ ಈ ರೀತಿ ನಿಜವಾಗ್ಲೂ ಪರಿಸ್ಥಿತಿ ಹೌದು, ಅವ್ರದ್ದು ಭಿಕ್ಷೆ ಬೇಡೋದಿದೆ, ಆದರೆ ಆ ರೀತಿ ಪೋಸ್ಟ್ ಹಾಕಿಬಿಟ್ಟು ಭಿಕ್ಷೆ ಕೇಳ್ತಾರೆ, ವರ್ಲ್ಡ್ ಬ್ಯಾಂಕ್ನ ಟ್ಯಾಗ್ ಮಾಡಿಬಿಟ್ಟು, ಓ ಇಲ್ಲ ಇಲ್ಲ ಇದು ನಮ್ಮ ಎಕ್ಸ್ ಅಕೌಂಟ್ ಹ್ಯಾಕ್ ಆಗಿದೆ ಅಂತ Pakistan ಸರ್ಕಾರ ಈಗ ಹೇಳ್ತಾ ಇದೆ ಅನ್ನೋದು ಅದಾದಮೇಲೆ ಕ್ಲಾರಿಫಿಕೇಶನ್ ಹಾಕೊಳ್ತಾ ಇದ್ದಾರೆ. ಇದೆಲ್ಲ ಅನುಮಾನಾಸ್ಪದ ವಿಚಾರಗಳನ್ನು ನೋಡದೆ ಸುದ್ದಿ ಹಾಕೋದು ಹಾಕಿಬಿಟ್ರು. ಅವ್ರದ್ದು ಬಿಸ್ನೆಸ್ ಚಾನಲಲ್ಲೂ ಬಂತು, ಇಂಗ್ಲೀಷ್ ಚಾನಲಲ್ಲೂ ಬಂತು, ನ್ಯೂಸ್ ಚಾನಲಲ್ಲೂ ಬಂತು. ಅದಾದಮೇಲೆ ಬಿಸ್ನೆಸ್ ಚಾನಲ್ನ ಸಂಪಾದಕರು ಫೋನು ಕೊಟ್ಬಿಟ್ರು ಅದಕ್ಕೆ.
ಅದಾದಮೇಲೆ ನೋಡಿದ್ರೆ Pakistan ಸರ್ಕಾರ ಇದನ್ನು ನಮ್ಮದಲ್ಲ ಅಂತ ಹೇಳಿದೆ ಅಂತ ಹೇಳಿ ಮತ್ತೆ ಅದನ್ನು ಸುದ್ದಿ ಹಾಕ್ತಾ ಇದ್ದಾರೆ. ಕೇರ್ಫುಲ್ ಆಗಿರಿ. ಫಸ್ಟ್ ಕೊಡೋದು ಮುಖ್ಯ ಅಲ್ಲ, ಕರೆಕ್ಟಾಗಿರೋ ಇನ್ಫಾರ್ಮೇಷನ್ ಕೊಡೋದು ಮುಖ್ಯ. ಸ್ವಲ್ಪ ವೆಯ್ಟ್ ಮಾಡಿ, ಸಹನೆಯಿಂದ ನೋಡ್ಕೊಂಡು ಕೊಡೋದು ಮುಖ್ಯ. ಸ್ನೇಹಿತರೆ, ಶತ್ರು ನಮಗಿಂತ ವೀಕ್ ಇರ್ಬೋದು, ಆದರೆ ಕದನ ನಡೀತಿರೋ ಟೈಮ್ನಲ್ಲಿ, ವಾರ್ಫೇರ್ ನಡೀತಿರೋ ಟೈಮ್ನಲ್ಲಿ ಕೇವಲವಾಗಿ ಲೇವಡಿ ಮಾಡಿಕೊಂಡು ಶತ್ರುವನ್ನು ಟ್ರೀಟ್ ಮಾಡಿದ ತಕ್ಷಣ ಯುದ್ಧ ಅದು ಆಗೋದಿಲ್ಲ. ನಮ್ಮ ಪರಂಪರೆಯಲ್ಲೇ ಇದೆ, ಶತ್ರುವನ್ನು ವೀಕಾಗಿ ಕನ್ಸಿಡರ್ ಮಾಡಬೇಡಿ ಅಂತ. ಎಷ್ಟೇ ವೀಕ್ ಇದ್ರೂ ಕೂಡ ಆತ ಸ್ಟ್ರಾಂಗ್ ಇದ್ದಾನೆ ಅಂತ ಅಂದ್ಕೊಂಡೇ ನಾವು ಪ್ರಿಪೇರ್ ಆಗಿ ಹೋಗಬೇಕು. ಸೊ ಗೆಲುವು ನಿಶ್ಚಿತವಾಗುತ್ತೆ ಅಂತ ಮೈ ಮರೆಯೋಕ್ಕೆ ಹೋಗಬಾರ್ದು, ಅಥವಾ ಸುಮ್ಮನೆ ಈ ಯುದ್ಧವನ್ನು ಒಂದು ಎಂಟರ್ಟೈನ್ಮೆಂಟ್ ಮಾಡ್ಕೊಳ್ಳೋಕೆ ಹೋಗಬಾರ್ದು. ನಾವು ಅನ್ನೆಸೆಸರಿ ಪ್ಯಾನಿಕ್ ಕ್ರಿಯೇಟ್ ಮಾಡಿ, ಓ Navy ನುಗ್ಗಿಬಿಟ್ಟಿದೆ, ಎಲ್ಲ ಕಡೆಯಿಂದ ಪೂರ್ಣ ಯುದ್ಧ ಆಗಿಬಿಟ್ಟಿದೆ ಅಂತ ಹೇಳಿ ಆರ್ಥಿಕ ವ್ಯವಸ್ಥೆ, ಸ್ಟಾಕ್ ಮಾರ್ಕೆಟು, ಇನ್ವೆಸ್ಟ್ಮೆಂಟ್ ಸೆಂಟಿಮೆಂಟು ಎಲ್ಲವನ್ನು ಹರ್ಟ್ ಮಾಡುವಂಥ ಕೆಲಸವನ್ನು ಮಾಡಬಾರ್ದು. ನಿಜವಾಗ್ಲೂ ಆಯಿತಾ ಆವಾಗ ಮಾಡೋಣ, ಆಗೋಕ್ಕಿಂತ ಮುಂಚೆ ಊಹಾಪೋಹ ಬೇಡ ಅನ್ನೋದು ನಮ್ಮ ಮನವಿ ಸ್ನೇಹಿತರೆ. ಇದಕ್ಕೆ ಸಂಬಂಧಪಟ್ಟಂತೆ ಅಪ್ಡೇಟ್ಸ್ನ ನಿರಂತರವಾಗಿ ತಲುಪಿಸುವಂಥ ಪ್ರಯತ್ನವನ್ನು ನಾವು ಮತ್ತು ನಮ್ಮ ತಂಡ ಮಾಡ್ತಾನೆ ಇರ್ತೀವಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.